A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಏಷ್ಯಾ ಖಂಡದಲ್ಲಿ ಇತಿಹಾಸ ಕ್ಷೇತ್ರವಾದ ಮಂಡ್ಯ ತಾಲೂಕು ದುದ್ದ ಹೋಬಳಿ ಟನಲ್ ಹುಲಿಕೆರೆ ಗ್ರಾಮದಲ್ಲಿ ವಿಸಿ ನಾಲೆ ಸುರಂಗ ವೀಕ್ಷಣೆಯನ್ನ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿ ಅರಳಿ ನಾಗರಾಜ್ ಅವರು ವೀಕ್ಷಣೆ ಮಾಡಿದರು. ನಂತರ ಮಾತನಾಡಿ, ಈ ಸ್ಥಳ ತುಂಬಾ ಭವ್ಯವಾಗಿದ್ದು ಈ ಭಾಗದಲ್ಲಿ ಹೆಚ್ಚು ಹೆಚ್ಚು ರೈತರು ಕೃಷಿಯಲ್ಲಿ ಅವಲಂಬಿತರಾಗಿದ್ದು ಕನ್ನಂಬಾಡಿ ಕಟ್ಟೆ ನೀರು ವಿಸಿ ನಾಲೆಯ ಮೂಲಕ ಹುಲಿಕೆರೆ ಗ್ರಾಮದಲ್ಲಿ ಹಾದು ಹೋಗುವ ಸಂದರ್ಭ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು, ಮೈಸೂರು ಮಹಾರಾಜರು ಸೇರಿದಂತೆ ಅನೇಕ ಇಂಜಿನಿಯರ್ಗಳ ಒಳಗೊಂಡಂತೆ ತಂಡ ಸುಮಾರು ಹತ್ತು ಬಾವಿಗಳು ಒಳಗೊಂಡಂತೆ ಒಂದು ನೂರ ನಲವತ್ತು ಎರಡು ಅಡಿಗಳ ಎತ್ತರದ ನಿರ್ಮಾಣ ಮಾಡಿದ್ದು ಏಷ್ಯಾ ಖಂಡದಲ್ಲಿ ಇದು ವಿಶೇಷವಾದ ಸುರಂಗ ಮಾರ್ಗ ಅಂತ ಹೇಳಿದರು. ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ, ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ, ಕಾವೇರಿ ಹುಟ್ಟುಗುಟ್ಟು ಪುಸ್ತಕ ಪ್ರಕಾಶಕ ವಕೀಲ ಎಂ ಗುರುಪ್ರಸಾದ್ ಮಾತನಾಡಿದರು. ಟನಲ್ ಹುಲಿಕೆರೆ ನಮ್ಮ ಸ್ವಗ್ರಾಮವಾಗಿದ್ದು ತನ್ನ ತಾತ ಲಿಂಗೈಕ್ಯ ಎಚ್ ಚಂದ್ರಯ್ಯನವರು ಈ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸಿದ್ದು ಕನ್ನಂಬಾಡಿ ಕಟ್ಟೆಗೆ ನೂರಾರು ವರ್ಷಗಳ ಇತಿಹಾಸವಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸುರಂಗ ಕೊರೆಯುವ ಕೆಲಸ ಆರಂಭವಾಗಿ ನಾಲೆ ಸುರಂಗದ ಉದ್ದ ತೊಂಬತ್ತೆರಡು ಸಾವಿರ ಅಡಿಗಳು, ಒಂಬತ್ತು ಸಾವಿರದ ಇನ್ನೂರು ಅಡಿಗಳು, ಎರಡು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದ ಇದ್ದು ಕೆಲಸ ನಡೆಯುವ ಸಂದರ್ಭ ಹಲವಾರು ಜನ ಪ್ರಾಣತ್ಯಾಗ ಮಾಡಿ ಸುರಂಗದ ಎತ್ತರ ಹದಿನೈದು ಅಡಿ, ಅಗಲ ಹದಿನೆಂಟು ಅಡಿ ಇದ್ದು ಒಂದು ಇದು ಒಂದು ಐತಿಹಾಸಿಕ ಸ್ಥಳವಾಗಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಪ್ರವಾಸೋದ್ಯಮ ಇಲಾಖೆ ಟನಲ್ ಹುಲಿಕೆರೆ ಗ್ರಾಮದಲ್ಲಿರುವ ಸುರಂಗವನ್ನ ಪ್ರವಾಸೋದ್ಯಮ ಸ್ಥಳವನ್ನಾಗಿ ಗುರುತಿಸಿ ಹೆಚ್ಚು ಪ್ರವಾಸಿಗರನ್ನ ಆಕರ್ಷಣೆ ಮಾಡುವಂತಹ ಸ್ಥಳವಾಗಿದ್ದು ಇದಕ್ಕೆ ವಿಶೇಷವಾದಂತಹ ಟ್ರಾಲಿ ಅಂಗಡಿ ಮಳಿಗೆ ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ತಕ್ಷಣ ಒದಗಿಸಿದ ಸಂದರ್ಭ ಜಿಲ್ಲೆಗೆ ಇನ್ನೂ ಹೆಚ್ಚು ಮೆರುಗು ಬಂದಂತಾಗುತ್ತದೆ ಎಂದರು. ಸಂದರ್ಭದಲ್ಲಿ ಮುಖಂಡರಾದ ಹುಲಿಕೆರೆ ನಂಜಪ್ಪ, ರಾಜೇಗೌಡ, ವಕೀಲ ಜಿಡಿ ಲೋಕೇಶ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಇವತ್ತು ಬಹಳ ಸಂತೋಷವಾದಂಥ ವಿಷಯ, ನಮ್ಮ ಭಾರತ ದೇಶದ ಏಷ್ಯಾ ಖಂಡದಲ್ಲೇ ನಂಬರ್ ಒನ್ ಆಗಿರ್ತಕ್ಕಂಥ ನಮ್ಮ ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ನಮ್ಮ ದುದ್ದ ಹೋಬಳಿ ಹುಲಿಕೆರೆ ಗ್ರಾಮ, ನಮ್ಮ ಸ್ವಗ್ರಾಮದಲ್ಲಿ ಬಹಳ ವಿಶೇಷವಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದಂತಹ ಶರಣ ಪರಂಪರೆಯನ್ನು ಇಡೀ ನಾಡಿನಾದ್ಯಂತ ಪ್ರಸಾರ ಮಾಡ್ತಾ ಇರ್ತಕ್ಕಂತಹ ಪೂಜ್ಯ ಅರಳಿ ನಾಗರಾಜ್ ಸಾಹೇಬರು ಬಹಳ ವಿಶೇಷವಾಗಿ ಇವತ್ತು ಭಾನುವಾರ ಒಂದು ಪ್ರವಾಸೋದ್ಯಮ ಸ್ಥಳಕ್ಕೆ ಹೋಗಿ ಬರೋಣ ಅಂತ ಕೇಳಿದಂಥ ಸಂದರ್ಭದಲ್ಲಿ ನಾವು ಹುಲಿಕೆರೆ ಟನಲ್ ಗ್ರಾಮಕ್ಕೆ ಒಂದು ಬಹಳ ವೀಕ್ಷಣೆ ಮಾಡಿದ್ದಾರೆ. ಬಹಳ ಸಂತೋಷವಾದಂಥ ವಿಷಯ. ಹಂಗಾಗಿ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಇನ್ನಿತರ ಸಂಘಟನೆ ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ಮಾನ್ಯ ನ್ಯಾಯಮೂರ್ತಿಗಳಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಬಹಳ ಶರಣಾರ್ಥಿ. ಬಹಳ ವಿಶೇಷವಾಗಿ ನಮ್ಮ ಲೋಕೇಶ್ ಅವರು ಇದ್ದಾರೆ, ವಕೀಲರು. ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಕಸವನ್ನ ರಸ ಮಾಡ್ತಕ್ಕಂಥದ್ದು. ಸರ್ ಎಂ ವಿಶ್ವೇಶ್ವರಯ್ಯನವರು, ಮೈಸೂರು ಮಹಾರಾಜರು, ಅವತ್ತಿನ ಮಹಾತ್ಮ ಗಾಂಧೀಜಿಯವರೆಲ್ಲ ಭೇಟಿ ನೀಡಿದಂಥ ಸ್ಥಳ.
ಏನು ನಮ್ಮ ಮಂಡ್ಯ ಜಿಲ್ಲೆಗೆ ಏನು ಒಣಭೂಮಿಯನ್ನ ಹಸಿರೀಕರಣ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲರಿಗೂ ಮನೆಗಳಲ್ಲಿ ಮನೆಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ನೀರನ್ನು ಉಣಿಸ್ಬೇಕು ಅಂತೇಳಿ ಸರ್ ವಿಶ್ವೇಶ್ವರಯ್ಯನವರು ಅವತ್ತಿನ ಮೈಸೂರು ಮಹಾರಾಜರ ಜೊತೆ ಚರ್ಚೆ ಮಾಡಿ ಈ ಒಂದು ಟನಲ್ ಮಾಡುವಂಥ ಸಂದರ್ಭದಲ್ಲಿ ಆ ನಾಲೆಯನ್ನು ಮಾಡೋದು ಬೇಡ, ಅಂಡರ್ ಗ್ರೌಂಡನ್ನಲ್ಲೇ ವಿಶೇಷವಾಗಿ ಒಂದು ಮಾಡೋದ್ರ ಮುಖಾಂತರ ಕೆಲಸ ಕಡಿಮೆ ಆಗ್ತದೆ ಮತ್ತೆ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಅದು ಅನುಕೂಲ ಆಗ್ತದೆ ಅಂತಕ್ಕಂಥ ಉದ್ದೇಶದಿಂದ ಜನಸಾಮಾನ್ಯರಿಗೆ ಗ್ರಾಮಸ್ಥರಿಗೆ ಅನುಕೂಲವಾಗುವ ರೀತಿಯಲ್ಲಿ ಟನಲನ್ನು ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ತಾವು ನೋಡ್ಬೋದು. ಮಂಡ್ಯ ತಾಲೂಕು, ಮದ್ದೂರು, ಮಳವಳ್ಳಿ ಎಲ್ಲ ಭಾಗದ ಬೀಗದ ಕೀ ಅಂತಕ್ಕಂಥದ್ದು. ನಾನು ನಮ್ಮ ತಾತ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ತೇನೆ ಎಚ್ ಚಂದ್ರಯ್ಯನವರು, ಅವರ ಪ್ರೇರಣೆಯಿಂದ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಇಸ್ವಿನಲ್ಲಿ ಕಳೆದ ಇಪ್ಪತ್ತೈದು ವರ್ಷದ ಹಿಂದೆನೆ ಕಾವೇರಿ ಹುಟ್ಟು ಮತ್ತೆ ಗುಟ್ಟು ಅಂತಕ್ಕಂಥ ಒಂದು ಪುಸ್ತಕವನ್ನು ನಾನು ಪ್ರಕಾಶನ ಮಾಡಿದ್ದೆ. ಅದು ಪ್ರ ಪ್ರತಿಫಲವಾಗಿ ಸಾಹೇಬ್ರಿಗೆ ಹೇಳಿದಂಥ ಸಂದರ್ಭದಲ್ಲಿ ಬನ್ನಿ ನಾವು ವೀಕ್ಷಣೆ ಮಾಡೋಣ ಬಂದಿದ್ದಾರೆ. ಸಾಹೇಬರು ಈ ಒಂದು ಅವ್ರಿಗೆ ಏನು ಸಂತೋಷ ಆಯಿತು ಅನ್ನೋದನ್ನ ಕುರಿತು ಎರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಹೇಳ
ಮಾತಾಡಿ.
ಗೊತ್ತಲ್ವ ಅವ್ರು ಯಾವ್ರೆ
ಗುರುಪ್ರಸಾದ್ ವಕೀಲರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
ರಾಜರು ಬರ್ತಾವನಿ ಅಂದ್ರು.
ವಿಶ್ವೇಶ್ವರಯ್ಯನವರು ಅತ್ಯುತ್ತಮವಾದ ಅತ್ಯುನ್ನತವಾದ ಪ್ರತಿಭೆ ಅಂತ ಹೇಳಿದರೆ ನಾವು ಏನು ಏನು ಹೇಳ್ದಂಗೆ ಆಗೋದಿಲ್ಲ ಏನಿಲ್ಲ.
ಸರಿ, ಇಲ್ಲಿ ಯಾರೋ ಬಂದವ್ರು ಇರು, ಇದ್ ಮಾಡ್ತಾವ್ರೆ ಯಾರೋ ಹೈಕೋರ್ಟ್ ಜಡ್ಜು ಅಂತೆಲ್ಲ ವಿಡಿಯೋ ಮಾಡ್ತಾವ್ರೆ. ಅವನಿದೆಲ್ಲ ಮಾತಾಡ್ಕೊಂಡು ನೋಡ್ತಾವ್ನಿ, ಬರ್ತೀನಿ ಇರು.
ಇವತ್ತಿನ ಇಂಜಿನಿಯರು ಮುಂದಿನ ತಲೆಮಾರುಗಳ ಇಂಜಿನಿಯರ್ಗಳಿಗೆ ಮಾರ್ಗದರ್ಶಕರು, ಆದರ್ಶಪ್ರಾಯರು ಅಂದರೆ ವಿಶ್ವೇಶ್ವರಯ್ಯನವರು.
ಮತ್ತೆ ಬರ್ತೀನಿ ಇರು.
ಅವರ ಕಾಲದಲ್ಲಿ ಇಂಥ ಅದ್ಭುತವಾದ ಒಂದು ಕೆಲಸ, ಅದು ಯಾವಾಗ ಜೆ ಸಿ ಬಿ ಇಲ್ಲ, ಕ್ರೇನ್ಗಳಿಲ್ಲ, ಟ್ರ್ಯಾಕ್ಟರ್ಗಳಿಲ್ಲ, ಎಲ್ಲ ಕೈ ಕೆಲಸದಿಂದಲೇ ಮಾಡಬೇಕಾದಂಥ ಸಂದರ್ಭ ಇದ್ದಾಗ ಇಂಥ ಒಂದು ಅದ್ಭುತವಾದ ಕೆಲಸ ಮಾಡಿದ್ದಾರೆ ಅಂದರೆ ಅವರಿಗೆ ಅನಂತ ಅನಂತ ಕೋಟಿ ಅನಂತ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ಹೌದು ಹೌದು,
ನಾನು ಈ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಒಂದು ನೂರ ನಲವತ್ತಡಿ ಭೂಮಿ ಭೂತಳದ ಭೂಮಿಯಿಂದ ಕೆಳಗಡೆ ಇದ್ದು ಅದರ ಕೆಳಗೆ ನಲವತ್ತಡಿ ಉದ್ದದ ನೀರು ನಲವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇದು ವಿಸ್ಮಯದಲ್ಲಿ ವಿಸ್ಮಯ ಅಂತ ಇರ್ತದೆ.
ದೇವ್ರ ಸಮಾನ ಅವರೆಲ್ಲ.
ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದಕ್ಕಾಗಿ ನಾನು ಗುರುಪ್ರಸಾದ್ ವಕೀಲರಿಗೆ ಮತ್ತು ಲೋಕೇಶ್ ವಕೀಲರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇದೆಲ್ಲ ಪರಿಸರ ನೋಡಿದರೆ ಇಲ್ಲಿ ಇಷ್ಟು ಅದ್ಭುತ ಪೈಪ್ಗಳಲ್ಲವಲ್ಲ, ಇವು ಯಾವುದು ಅಂತ ನಾನು ಕೇಳಿದರೆ ಇಲ್ಲಿಂದ ಭೂಮಿಗೆ ನೀರಾವರಿ ಮಾಡೋದಕ್ಕಾಗಿ, ನೀರು ಎತ್ತೋದಕ್ಕಾಗಿ ಈ ಪಂಪ್ ಸೆಟ್ಗಳು ಪೈಪ್ಗಳು ಅಂತ ಹೇಳಿದ್ರೆ ನನಗೆ ಬಹಳ ಅಷ್ಟು ಆಶ್ಚರ್ಯ ಅನಿಸ್ತು. ನಾನು ಗಂಗಾವತಿ ಭತ್ತದ ನಾಡಿನಿಂದ ಬಂದವನು, ನೆಲದ ಮೇಲೆ ಹರಿಯೋ ನೀರನ್ನು ಹರಿಸಿಕೊಳ್ಳೋದೇ ಬಹಳ ಕಷ್ಟ ನಮಗೆ. ಅಂಥದ್ದು ನೂರ ನಲವತ್ತಡಿ ಕ್ಕಿಂತ ಕೆಳಗಡೆ ಇದ್ದಂಥ ನೀರನ್ನು ಮೇಲಕ್ಕೆ ಎತ್ಕೊಂಡು ಅವರು ಪ ನೀರಾವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಆ ರೈತರು ಕೂಡ ಬಹಳ ಅಭಿನಂದನೀಯವಾದಂಥ ಕೃತ್ಯವನ್ನು ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಇಂಥ ಒಂದು ಪ್ರೇಕ್ಷಣೀಯ ಸ್ಥಳ ಆಗ್ಬೋದು ಅನ್ನೋಂಥದ್ದು.
ಇದನ್ನೆಲ್ಲ ನೋಡಿದ್ರೆ ಸ್ವಲ್ಪ ಕಾಲು ಜಾರಿತು ಅಂದ್ರೆ ತೀರ ನಾವು ನೀರಿಗೆ ಹೋಗ್ಬಿಡ್ತೀವಿ ನಾವು. ಇದನ್ನು ಸರ್ಕಾರ ಯಾಕೆ ಗಮನಕ್ಕೆ ತಂದಿಲ್ಲ ಅನ್ನೋದು ನಮಗೆ ಬಹಳಷ್ಟು ಆಶ್ಚರ್ಯ ಆಗ್ತದೆ. ಇಂಥ ಒಂದು ಪ್ರೇಕ್ಷಣೀಯ ಸ್ಥಳವನ್ನು ಇದನ್ನೆಲ್ಲ ಸರಿ ಮಾಡಿ, ರೇಲಿಂಗ್ ಮಾಡಿ, ಸರಿಯಾದ ಮೆಟ್ಲುಗಳು ಮಾಡಿ, ಜನರು ಬರೋದಕ್ಕೆ ಹೋಗೋದಕ್ಕೆ ಮಾಡಿದ್ರೆ ಅವ್ರಿಗೊಂದು ಐದು ರೂಪಾಯಿ ಟಿಕೆಟ್ ಇಟ್ಟರೆ ಅಂತ ಹೇಳಿದ್ರೆ ಕೆಲವು ವರ್ಷಗಳಲ್ಲಿ ಮಾಡಿದ ಖರ್ಚೆಲ್ಲ ವಾಪಸ್ ಬಂದು ಹೋಗ್ತದೆ. ಆದ್ದರಿಂದ ಈ ಈ ದಿಶೆಯಲ್ಲಿ ಸ್ಥಳೀಯ ಶಾಸಕರು ಶಾಸಕರು ವಿಧಾನ ಪರಿಷತ್ ಸದಸ್ಯರೇನಾರಿದ್ರೆ ಅವರು ಇದು ಈ ಕಡೆಗೆ ತೀವ್ರವಾಗಿ ಗಮನಹರಿಸಿ ಸರ್ಕಾರದ ಗಮನಕ್ಕೆ ತಂದು ಇದಕ್ಕೊಂದು ಯೋಜನೆಯನ್ನು ತಯಾರು ಮಾಡಿ
ಸರ್ಕಾರಕ್ಕೆ ಸರ್ಕಾರ. ಫುಲ್ ಅದೇ ಕಣ್ ಬಾ.
ಹೋಗಪ್ಪ ಆ ಕಡೆ ಸದ್ಯ ಹೋಗ್ರ.
ಆ ಯೋಜನೆ ಅನ್ವಯ ಇದನ್ನೊಂದು ಬಹಳಷ್ಟು ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಬೇಕು ಅಂತೇಳಿ ನಾನು ಇಲ್ಲಿ ಎಲ್ಲ ಜನಪ್ರತಿನಿಧಿಗಳಿಗೆ, ಅವರಷ್ಟೇ ಅಲ್ಲ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಿಂದ ಅವ್ರ ಮೇಲೆ ಒತ್ತಡ ಬರಬೇಕು. ಒತ್ತಡ ಬಂದಾಗ ಇಂಥ ಕೆಲಸ ಆಗೋದಕ್ಕೆ ಸಾಧ್ಯ. ಇದನ್ನು ಮಾಡಲಿ ಅಂತ ನಾನು ಹೇಳಿ, ನನ್ನ ಆಯುಷ್ಯ ಗಟ್ಟಿದ್ರೆ ಇದು ಪೂರ್ಣ ಈ ಒಂದು ಯೋಜನೆಯಾಗಿ ರೂಪುಗೊಂಡು ಪ್ರೇಕ್ಷಣೀಯ ಸ್ಥಳ ಆದಮೇಲೆ ಮತ್ತೊಂದು ಸರ್ತಿ ಬರೋ ಹಾಗೆ ಮಾಡುವಂಥ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಧನ್ಯವಾದ.